ಮುರಿ, ಈ ಪ್ಲೇಸ್ ಎಷ್ಟು ಚೆನ್ನಾಗಿದೆ ಅಲ್ಲ? ಕೇಹು, ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ.
ಹೌದೌದೌದು, ನಮ್ಮಮ್ಮ ಒಳ್ಳೆ ಪ್ಲೇಸ್ ತೋರ್ಸೋರ್ನೇ ಸೆಲೆಕ್ಟ್ ಮಾಡಿ ಅವ್ರ ಜೊತೆ ಕಳ್ಸ್ಕೊಟ್ಟಿದ್ದಾರೆ ನಮ್ಮನ್ನ. ತುಂಬಾ ಚೆನ್ನಾಗಿದಾವೆ ಪ್ಲೇಸ್ಗಳು ಮಾತ್ರ.
ಲೋ ಅಮ್ಮನ ಮಗನೇ, ಹನಿಮೂನಿಗೆ ಬಂದಿದ್ದೀವಿ, ಇವಾಗಾದ್ರೂ ಅಮ್ಮನ ಚಿಂತೆ ಬಿಡಲೋ, ಸ್ವಲ್ಪ ರೊಮ್ಯಾಂಟಿಕ್ ಆಗಿ ಮಾತಾಡಲೋ. Wow, amazing.
Okay ಮಾರಿ, ಸಾರಿ. ಆ ಬೋಟಲ್ಲಿ ಹೋಗಿ ಬರೋಣ, ಹೇಗಿರುತ್ತೆ ಅಂತ.
Okay, done.
ಮಾರಿ, ಇವತ್ತು ನಮ್ಮ first night. Oh my God.
ಛೀ, ಹೋಗಿಯಪ್ಪ, ನನಗೆ ನಾಚಿಕೆ ಆಗುತ್ತೆ.
ಮಾರಿ, ಜೀವನ ಪೂರ್ತಿ ನಾನು ನಿನ್ನ ಹೀಗೆ ಪ್ರೀತಿಸ್ತೀನಿ. ಲೈಫ್ ಲಾಂಗ್ ಇದೇ ಥರ ಪ್ರೀತಿ ಕೊಡ್ತೀಯಾ? I love you ಮಾರಿ.
ಎಸ್ ಮುರಿ, ನಾನು ನಿನ್ನ ಲೈಫ್ ಲಾಂಗ್ ಇದೇ ಥರ ಪ್ರೀತಿ ಕೊಡ್ತೀನಿ. ಯಾವ ಭಿನ್ನ ಅಭಿಪ್ರಾಯಗಳು ನಮ್ಮ ಮಧ್ಯೆ ಸುಳಿದೇ ಇರಲಿ. ಸುಳಿದ್ರೂ ಕೂಡ ಆ ಕ್ಷಣಕ್ಕೆ ನಮ್ಮ ಜಗಳ ಮುಗಿದೋಗ್ಲಿ. I love you too Mari.
Oh my God.
ಮಾರಿ, ನಮ್ಮ first night decoration super, very romantic.
ಏ, ತಗೊಳ್ಳಲ್ಲ, ಹಾಲು ಕುಡಿ.
ಅದನ್ನೇ ಒಸಿ ನಗ್ನಾಗ್ತಾ ಹೇಳು, ಅದೇನು ತಗೊಳ್ಳಲು ಅಂತೀಯ? ಸ್ವಲ್ಪ ರೊಮ್ಯಾಂಟಿಕ್ ಆಗಿರು. ಇವತ್ತು ನಮ್ಮ ಫಸ್ಟ್ ನೈಟ್. ತಗೋ, ನಿನ್ನೂ ಸ್ವಲ್ಪ ಕುಡಿ.
ಸಾಕಪ್ಪ, ನನಗೆ ಜಾಸ್ತಿ ಹಾಲು ಕುಡಿಯಂಗಾಗಲ್ಲ. ಸಾಕು ಮುರಿ, ಪ್ಲೀಸ್.
ಓಕೆ ಫ್ರೆಂಡ್ಸ್, ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಹೆಚ್ಚು ಹೆಚ್ಚಾಗಿ ಲೈಕ್ ಕೊಡಿ. ಹಲೋ, ಎಕ್ಸ್ಕ್ಯೂಸ್ ಮೀ ಮೇಡಮ್, ನಾವು ಇಲ್ಲಿ ಕೆಳಗಡೆ ಇಳಿದು ನೋಡ್ಬೋದಾ? ನೀರು ಮುಟ್ಬೋದಾ?
Oh no sir, no, this is London. ಕೆಳಗಡೆ ಇಳಿಯೋ ಹಾಗಿಲ್ಲ. ನೀವು ಇಲ್ಲಿಂದನೇ ವೀಕ್ಷಣೆ ಮಾಡ್ಬೋದು. ಮತ್ತೆ ಕೆಳಗಿಳಿಯಂಗಿಲ್ಲ ಅಂದ್ರೆ ಸ್ಟೆಪ್ಸ್ ಎದಕ್ಕೆ ಮಾಡ್ಸಿರಾ, ಮೆಟ್ಲುಗಳ? ನಾವು ಟ್ರಿಪ್ ಬಂದಿರೋದೆಲ್ಲ ನೋಡಿ ಎಂಜಾಯ್ ಮಾಡೋಕ್ಕೆ ಅಂತ ಹೇಳಿ. ನೀವು ಅಲ್ಲಿ ಇಳಿಯಂಗಿಲ್ಲ, ಇದು ಮುಟ್ಟಂಗಿಲ್ಲ, ಅದು ಮುಟ್ಟಂಗಿಲ್ಲ ಅಂದ್ರೆ ಹೆಂಗೆ? ಮತ್ತು ಮೆಟ್ಲೇನಕ್ಕಿರೋದು? ಓ ಸಾರಿ ಮೇಡಮ್, ಯಾರಾದರೂ ಒಬ್ರು ಹೋಗಿ ಬನ್ನಿ, ದಯವಿಟ್ಟು ಬೇಗ ಬನ್ನಿ. ಓಕೆ ಮುರಿ, ನಾನು ಹೋಗಿ ನೋಡ್ಕೊಂಬರ್ತೀನಿ, ನೀನು ಇಲ್ಲೇ ಇರು. ವಾವ್ ಮುರಿ, ನೀನು ಬಾರು, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ವಾವ್ ಸರ್, ಸುತ್ತಮುತ್ತಲು ಪ್ಲೇಸ್ ನೋಡಿಕೊಂಡು ಊಟಕ್ಕೆ ಇಲ್ಲೇ ಬನ್ನಿ, ಎಲ್ಲ ವ್ಯವಸ್ಥೆ ಇರುತ್ತೆ, ಓಕೆನಾ?
ನೋಡ್ತೀವಿ ಮೇಡಮ್, ನಮಗೆ ಅನುಕೂಲ ಆದರೆ ನಾವು ಇಲ್ಲೇ ಬರ್ತೀವಿ, ಇಲ್ಲ ನಮಗೆ ಅಲ್ಲೇ ನಿಯರ್ ಎಲ್ಲ ಇದ್ರೆ ಅಲ್ಲೇ ಮಾಡ್ಕೊತೀವಿ. You don't worry. Okay, ಹೋಗೋಣ ಮಾರಿ.
ಓಕೆ, ಹೋಗೋಣ. I love you Muri. Wow Muri, amazing. ನಮ್ಮ ಜೋಗ ಎಷ್ಟು ಚೆನ್ನಾಗಿ ಕಾಣ್ತಿದೆಯಲ್ಲ.
ಹೌದೌದು, ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ. ನಮ್ಮ ಜರ್ನಿ ಟ್ರಿಪ್ಪು ಇಲ್ಲಿಗೆ ಲಾಸ್ಟ್ ಆಗುತ್ತೆ ಮಾರಿ. ನೀವು ಹೋಗೋದು, ಇಲ್ಲೇ ಎಂಜಾಯ್ ಮಾಡ್ಕೊಂಬಿಡು, ಓಕೆನಾ? ಎಷ್ಟು ಚೆನ್ನಾಗಿ ಕೇಳಿಸ್ತಿದೆ ನಾವು ನೀರು ಸೌಂಡ್ ಎಲ್ಲ.